ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to our YouTube channel. ಸಮಸ್ತ ನಾಡಿನ ಜನತೆಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮುಸ್ಲಿಮ್ಸ್ ಮನೆಯಲ್ಲಿ shavige payasa ತುಂಬಾ ಚೆನ್ನಾಗಿರುತ್ತೆ. ಏನಕ್ಕೆ ಮಾಡ್ತಾರೆ ಅಷ್ಟು ರುಚಿ ಅಂತ ಕೇಳೇ ಕೇಳ್ತಾರಲ್ವ ಭಾಳಷ್ಟು ಜನ. ಸೊ ಅದಕ್ಕೆ ಆ ರೆಸಿಪಿ ನಾನು ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಒಂದು ಲೀಟರ್ ಹಾಲಿನ shavige payasa ಮಾಡ್ತಿರೋದು. ಸೊ ಹೇಗೆ ಮಾಡೋದು ಅಂತ ನಾನು ತುಂಬಾ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನೋಡ್ತಾ ಇದ್ದೀರಾ ಹೊಸದಾಗಿ ನನ್ನ ಚಾನಲ್ನ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ನ ಆನ್ ಮಾಡಿಬಿಟ್ಟು ಅಗಲ ಇರುವಂತಹ ಪಾತ್ರೆಯನ್ನು ತುಂಬ ಡೀಪ್ ಆಗಿರಬೇಕು, ಈ ಥರ ಒಂದು ಪಾತ್ರೆ ಇಟ್ಕೊಳ್ಳಿ. ನೆಕ್ಸ್ಟ್ ಪಾತ್ರೆ ಬಿಸಿ ಆದಮೇಲೆ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ನೋಡಿ ಹತ್ತರಿಂದ ಹದಿನೈದು ಗೋಡಂಬಿಯನ್ನು ಹಾಕಬೇಕು. ಸೊ ಗೋಡಂಬಿ ಫ್ರೈ ಮಾಡುವಂತಹ ಟೈಮಲ್ಲಿ ತುಂಬಾ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಜಸ್ಟ್ ಇದರ ಕಲರ್ ಚೇಂಜ್ ಆದರೆ ಸಾಕು. ಸೊ ಎಲ್ಲವನ್ನು ನೀವು ಒಂದು ಪ್ಲೇಟಿಗೆ ಎತ್ತಿ ಇಟ್ಕೊಳ್ಬೇಕು. ಜಾಸ್ತಿ ಫ್ರೈ ಮಾಡಬಾರ್ದು, ಸೀತೋಗ್ಬಿಡುತ್ತೆ ನೋಡಿ. ಇಷ್ಟಾದರೆ ಸಾಕು. ಒಂದು ಪ್ಲೇಟಿಗೆ ಎಲ್ಲವನ್ನು ಹಾಕೊಳ್ಳಿ. ನಂತರ ನೋಡಿ, ಒಂದು ಲೀಟರ್ ಹಾಲಿನ ಪಾಯಸ ಅಲ್ವಾ, ಸೊ ಅದಕ್ಕೆ ನಾನು ಪಾಯಸ ಮತ್ತು ಜಾಮೂನ್ ತಿಂತಿರಲ್ವ, ಆ ಒಂದು ಕಪ್ಪಿನಿಂದ ಒಂದೂವರೆ ಕಪ್ಪಷ್ಟು ನಾನು ಶಾವಿಗೆ ಹಾಕೊತಾ ಇದ್ದೀನಿ. ಇದು ನಾರ್ಮಲಾಗಿ ಇದರಿಂದ ಉಪ್ಪಿಟ್ಟು ಮಾಡ್ಬೋದು, ಪಾಯಸ ಮಾಡಬೇ ಮಾಡಬಹುದು. ಆ ಒಂದು ಶಾವಿಗೆಯನ್ನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಶಾವಿಗೆ ಹಾಕಿಬಿಟ್ಟು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಕಂದು ಬಣ್ಣ ಬರಬೇಕು, ಆ ಥರ ಚೆನ್ನಾಗಿ ನೀವು ಕೈ ಬಿಡದೆ ಫ್ರೈ ಮಾಡ್ಕೋಬೇಕು. ಓಕೆನಾ? ಕನ್ಫ್ಯೂಸ್ ಆಗಬೇಡಿ, ತೋರಿಸಿ ನೋಡಿ. ಈ ಒಂದು ಕಪ್ಪಿಂದ ಅಂದರೆ ನಾರ್ಮಲ್ ಗಾಜಿನ ಕಪ್ ಬರುತ್ತಲ್ವ ಗ್ಲಾಸಿಂದು, ಇದರಿಂದ ನಾನು ಒಂದೂವರೆ ಕಪ್ಪಷ್ಟು ಶಾವಿಗೆ ಹಾಕೊಂಡಿದ್ದೀನಿ ಅಷ್ಟೇ. ಸೊ ನೋಡಿ, ಶಾವಿಗೆ ಕಡಿಮೆ ಹಾಕೋಬೇಕು, ಹಾಲು ಜಾಸ್ತಿ ಹಾಕಬೇಕು. ಇನ್ ಕೇಸು ಶಾವಿಗೆ ಜಾಸ್ತಿ ಆಗಿಬಿಟ್ರೆ ತುಂಬ ಗಟ್ಟಿ ಬರುತ್ತೆ, ಅಷ್ಟು ಚೆನ್ನಾಗಿ ರುಚಿ ಬರಲ್ಲ ಶಾವಿಗೆ. ಅದಕ್ಕೆ ನಾನು ಒಂದೂವರೆ ಕಪ್ಪಷ್ಟು ಒಂದು ಲೀಟ್ರಿಗೆ ಕರೆಕ್ಟಾದ ಅಳತೆನ ಹಾಕ್ತಾ ಇರೋದು. ಆ ನೆಕ್ಸ್ಟ್ ನೋಡಿ, ಒಂದು ಲೀಟರ್ ಹಾಲನ್ನು ಇವಾಗ ಹಾಕೋಬೇಕು. ಯಾವುದೇ ಕಾರಣಕ್ಕೂ ನೋಡಿ ನೀರನ್ನು ಸೇರಿಸಲಿಕ್ಕೆ ಹೋಗಬೇಡಿ, ಗಟ್ಟಿ ಹಾಲನ್ನೇ ಹಾಕಿ. ಇನ್ ಕೇಸ್ ನೀವು ನೀರು ಹಾಕಿದರೆ ಪಾಯಸ ಕೆಡುತ್ತೆ, ರುಚಿ ಬರಲ್ಲ, ಹೇಳ್ತಾ ಇದ್ದೀನಿ ನೋಡಿ ನಾನು. ನೋಡಿ, ಎಲ್ಲವನ್ನು ಹಾಕಿ ಥರ ತಿರುಗಿಸೋಡಿ. ನಂತರ ನೋಡಿ, ಇವತ್ತು ಮಾಡ್ತೀವಿ shavige payasa ಅಂದರೆ ರಾತ್ರಿ ನೀವು ಒಂದು ಕಪ್ಪಷ್ಟು ಸಬ್ಬಕ್ಕಿಯನ್ನು ನೆನೆ ಹಾಕಬೇಕು. ಆವಾಗ ತುಂಬ ಚೆನ್ನಾಗಿ ನೆನೆಯುತ್ತೆ ಸಬ್ಬಕ್ಕಿ. ಸೊ ನೋಡಿ, ಇಷ್ಟು ಮಿಕ್ಸ್ ಮಾಡಿದ ಆದಮೇಲೆ ಒಂದು ಕಪ್ಪಷ್ಟು ನೆನೆಸಿರುವಂತಹ ಸಬ್ಬಕ್ಕಿಯನ್ನು ನಾನು ಎಕ್ಸ್ಟ್ರಾ ನೀರೇನಿದೆಯೋ ಅವೆಲ್ಲ ಚೆಲ್ಲಿಬಿಟ್ಟು ಇವಾಗ ಹಾಕೊತಾ ಇದ್ದೀನಿ ಸಬ್ಬಕ್ಕಿ. ಸೊ ನೋಡಿ, ಸಬ್ಬಕ್ಕಿ ಹಾಕಿದ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮತ್ತೊಮ್ಮೆ. ಆ್ಯಸ್ it is ನೀವು ಯಾವ ಥರ ಮಿಕ್ಸ್ ಮಾಡ್ಕೊತೀರಾ ಹಾಲು, ಅದೇ ಥರನೇ ಈ ಥರ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಓಕೆನಾ? ಸೊ ನೋಡಿ, ಇವಾಗ ಡೈರೆಕ್ಟಾಗಿ ಸಕ್ಕರೆ ಹಾಕಲಿಕ್ಕೆ ಹೋಗಬಾರ್ದು, ಶಾವಿಗೆ ಮತ್ತು ಸಬ್ಬಕ್ಕಿ ಚೆನ್ನಾಗಿ ಬೇಯಬೇಕು. ಇವಾಗ ನೀವು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ.
ಸೊ ನೋಡಿ, ಐದು ನಿಮಿಷ ಆದಮೇಲೆ ಪ್ಲೇಟ್ನ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ತೋರಿಸಿ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ನಿಮಗೆ ಹಾವು ಗೊತ್ತಾಗಲ್ಲ ಅಂತೇಳಿದರೆ ಶಾವಿಗೆನ ತೊಗೊಂಡ್ಬಿಟ್ಟು ಕೈಯಿಂದ ಪ್ರೆಸ್ ಮಾಡಿ ನೋಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ ಬೆಂದಿದೆಯಲ್ಲೋ ಅಂತ. ಬೆಂದಾಗ ನೀವು ಸಕ್ಕರೆ ಹಾಕೋಬೇಕು, ಯಾವುದೇ ಕಾರಣಕ್ಕೂ ಸೇರಿಸ್ಲಿಕ್ಕೆ ಹೋಗ್ಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇನ್ ಕೇಸ್ ನೀವು ಡೈರೆಕ್ಟಾಗಿ ಹಾಲು ಹಾಕಿದ ತಕ್ಷಣ ಹಾಕ್ತಿರಲ್ವ ಸಕ್ಕರೆ, ಆವಾಗ ಯಾವುದೇ ಕಾರಣಕ್ಕೂ ಬೇಯೋಲ್ಲ ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ನಿಮಗೆ ಗೊತ್ತಾಗಲ್ಲ ಅಂದರೆ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಕೈಯಿಂದ ಪ್ರೆಸ್ ಮಾಡಿ ನೋಡಿದರೆ ಸಾಕು, ಗೊತ್ತಾಗ್ಬಿಡುತ್ತೆ. ಪರ್ಫೆಕ್ಟಾಗಿ ಬೆಂದಿದೆ ಇವಾಗ ಶಾವಿಗೆ, ನೋಡ್ಬೋದು. ಇವಾಗ ನಾನು ಒಂದು ಲೀಟರ್ ಹಾಲಿಗೆ ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾದ ಅಳತೆ ಅದು, ಇದು ಹಳೆ ಕಾಲದ ಅಳತೆ ಇದು. ಕಾಲು ಪಾವು ಅಂದರೆ ಒನ್ ಟ್ವೆಂಟಿ ಫೈವ್ ಗ್ರಾಮ್ ಅಷ್ಟು ಇದು ಅಳತೆ. ಇದರಲ್ಲಿ ನಾನು ಎರಡು ಹಾಕೊತ ಇದ್ದೀನಿ, ಕರೆಕ್ಟಾದ ಅಳತೆ ಸಿಗುತ್ತೆ ನೋಡಿ. ಹಳೆ ಕಾಲದ್ದು ಪ್ರಮಾಣ ಕರೆಕ್ಟಾದ ಅಳತೆ ಅದು. ಸೊ ನೋಡಿ, ಕಾಲು ಕೆ ಜಿ ಸಕ್ಕರೆ ಹಾಕಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ. ಇಲ್ಲ ನಾವು ಹೆಚ್ಚಿದಾಗಿ ಸಿಹಿ ಬೇಕು ಅಂತ ಹೇಳಿದರೆ ಒಂದು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳಿ ಅಷ್ಟೇ. ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಆ ಮಿಕ್ಸ್ ಮಾಡಿದ ಆದಮೇಲೆ ನೋಡಿ, ಒಂದು ಮೂರಿಂದ ನಾಲ್ಕು ಏಲಕ್ಕಿ ನಾನು ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪೌಡರ್ ಇದ್ದರೆ ಹಾಕ್ಬಾರ್ದು, ಅಷ್ಟು ಚೆನ್ನಾಗಿರಲ್ಲ. ಆಗಿಂದಾಗ ನಾವು ಜಜ್ಜಾಕ್ತೀವಲ್ಲ, ತುಂಬಾ ಚೆನ್ನಾಗಿ ಫ್ಲೇವರ್ ಘಮ ಚೆನ್ನಾಗಿರುತ್ತೆ ಏಲಕ್ಕಿ. ಸೊ ಇವಾಗ ನೋಡಿ, ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಪಾಯಸ ಆಗಲಿ ನೀವು ಆಗಿಂದಾಗ ಏಲಕ್ಕಿನ ಜಜ್ಜಿಬಿಟ್ಟು ಹಾಕಿದರೆ ತುಂಬಾ ಘಮ ಇರುತ್ತೆ, ತುಂಬಾ ಫ್ಲೇವರ್. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ನೋಡಿ, ನೆಕ್ಸ್ಟ್ ಇದಕ್ಕೆ ನಾನು ಮನೆಯಲ್ಲೇ ಮಾಡಿರುವಂತಹ ಮಿಲ್ಕ್ ಮೇಡು ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಮಿಲ್ಕ್ ಮೇಡ್ ಅಥವಾ ಖೋವಾ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಖಂಡಿತ ಹಾಕಲೇಬೇಕು. ಹಾಕಿದರೆ ಮಾತ್ರ ತುಂಬಾ ಚೆನ್ನಾಗಿ ರುಚಿ ಕೊಡುತ್ತೆ. ಟ್ರೈ ಮಾಡಿ ನೋಡಿ ಬೇಕಾದರೆ. ಸೊ ನೋಡಿ, ಮೂರು ಟೇಬಲ್ ಸ್ಪೂನಷ್ಟು ಹಾಕಿದಾದಮೇಲೆ ನಾನು ಮತ್ತೊಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಮಿಕ್ಸ್ ಮಾಡಿದಾದಮೇಲೆ ನೋಡಿ, ಇವಾಗ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ನೀವು ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಕುದಿಸ್ಕೋಬೇಕು. ಸೊ ನೋಡಿ, ಪ್ಲೇಟ್ನ ರಿಮೂವ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದ್ದಿದೆ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಗೋಡಂಬಿನ ಸೇರಿಸ್ಕೊಳ್ಳಿ ಪಾಯಸಕ್ಕೆ. ಸೊ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಡಿ ಅಷ್ಟೇ. ಇವಾಗ ಸ್ಟವ್ನ ಆಫ್ ಮಾಡಿಬಿಡಿ, ಓಕೆನಾ. ತಣ್ಣಗಾಗಬೇಕು ಪಾಯಸಗಳು, ಬಿಸಿ ಇದ್ದಾಗ ತಿಂದರೆ ಅಷ್ಟು ಚೆನ್ನಾಗಿರಲ್ಲ. ಎಷ್ಟು ತಣ್ಣಗಾಗುತ್ತೋ ಅಷ್ಟು ಚೆನ್ನಾಗಿ ರುಚಿ ರುಚಿ ಚೆನ್ನಾಗಿ ಬರುತ್ತೆ, ಓಕೆನಾ. ಫೈನಲ್ ಆಗಿ ಮುಸ್ಲಿಂ ಸ್ಟೈಲ್ ಪಾಯಸ ರೆಡಿಯಾಗಿದೆ. ಸೊ ಬನ್ನಿ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಹೊಸ ಹೊಸ ರೆಸಿಪಿಗಳು ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಎಂಜಾಯ್ ಮಾಡ್ತಾರೆ. ಬಾಯ್.